Honnavara ತಾಲೂಕಿನ ಅಪ್ಸರಕೊಂಡದ ಕಡಲ ತೀರದಲ್ಲಿ ಕಡಲಾಮೆಯ ಕಳೇಬರಹ ಪತ್ತೆಯಾಗಿದ್ದು, ಇದರಿಂದ ಕಾಸರಕೋಡು ಮತ್ತು ಅಪ್ಸರಕೊಂಡದಲ್ಲಿ ಕೇವಲ ಒಂದೇ ತಿಂಗಳಲ್ಲಿ 6 ಕಡಲಾಮೆಗಳು ಸಾವನ್ನಪ್ಪಿದಂತಾಗಿದೆ.
Karnataka ರಾಜ್ಯದ ಏಕೈಕ marine protected area ಅಂದರೆ ಸಮುದ್ರ ಸಂರಕ್ಷಿತ ಪ್ರದೇಶ ಎನಿಸಿಕೊಂಡಿರುವ ಅಪ್ಸರಕೊಂಡದಲ್ಲಿ ಮತ್ತೊಂದು ಕಡಲಾಮೆಯ ಕಳೆಬರಹ ಪತ್ತೆಯಾಗಿದೆ. ಅಪರೂಪದ ಪ್ರಭೇದಗಳಲ್ಲಿ ಒಂದಾದ ಆಲಿವ್ ರಿಡ್ಲೆ ಆಮೆಯ ಕಳೆಬರಹ ಇದಾಗಿದೆ. ಇಂದು ಬೆಳಗಿನ ಜಾವ ಆಮೆಯ ಕಳೆಬರಹ ಪತ್ತೆಯಾಗಿದ್ದು, ಅರಣ್ಯ ಇಲಾಖೆ ಅಂತ್ಯ ಸಂಸ್ಕಾರ ಮಾಡಿದೆ. ಇದರೊಂದಿಗೆ ಅಪ್ಸರಕೊಂಡ ಮತ್ತು ಕಾಸರಕೋಡು ಕಡಲ ತೀರದಲ್ಲಿ ಕೇವಲ ಒಂದೇ ಒಂದು ತಿಂಗಳಲ್ಲಿ ಒಟ್ಟು 6 ಕಡಲಾಮೆಗಳು ಸಾವನ್ನಪ್ಪಿದಂತಾಗಿದೆ. 15 ದಿನಗಳ ಹಿಂದೆ ಕಾಸರಕೋಡಿನಲ್ಲಿ ಕಡಲಾಮೆ ಮೊಟ್ಟೆ ಇಡುವ ಪ್ರದೇಶದಲ್ಲಿ ಕೊಳೆತ ಸ್ಥಿತಿಯಲ್ಲಿ ಕಂಡುಬಂದ ಮೃತ ಆಲಿವ್ ರಿಡ್ಲೆ ಹಾಗೂ ಗ್ರೀನ್ turtle ಜಾತಿಯ 2 ಕಡಲಾಮೆಯ ಕಳೆಬರಹ ಪತ್ತೆಯಾಗಿದ್ದವು. ಕಡಲಾಮೆ ಕಳೆಬರಹಗಳು ಕಾಸರಕೋಡ ಕಡಲ ತೀರದಲ್ಲಿ ಕಂಡುಬಂದಿದ್ದು, ಮೀನುಗಾರರ ಮಿತ್ರ ಕಡಲಾಮೆಯ ಸಂರಕ್ಷಣೆಗಾಗಿ ರಾಜೇಶ್ ತಾಂಡೇಲ್ ಅರಣ್ಯ ಇಲಾಖೆಗೆ ಮನವಿ ಮಾಡಿದ್ದಾರೆ. ಆಮೆ ಮೀನುಗಾರನ ಮಿತ್ರ ಎನಿಸಿಕೊಂಡಿದೆ. ಈ ಕಡಲಾಮೆಗಳು ಮತ್ಸ್ಯ ಕ್ಷಾಮವನ್ನು ತಡೆಯುವ ಏಕೈಕ ಜೀವಿಯಾಗಿದೆ. ಆದರೆ ಇತ್ತೀಚೆಗೆ ಸಮುದ್ರ ಸಂರಕ್ಷಿತ ಪ್ರದೇಶದಲ್ಲೇ ಕಡಲಾಮೆಗಳು ಸರಣಿ ಸಾವುಗಳಾಗುತ್ತಿರುವುದು ಆತಂಕ ಮೂಡಿಸಿದೆ. ಹೀಗಾಗಿ ಮೀನುಗಾರರ ಮಿತ್ರ ಕಡಲಾಮೆಯ ಸಂರಕ್ಷಣೆಗಾಗಿ ರಾಜೇಶ್ ತಾಂಡೇಲ್ ಸೇರಿದಂತೆ ಪರಿಸರ ಪ್ರೇಮಿಗಳು ಅರಣ್ಯ ಇಲಾಖೆಗೆ ಮನವಿ ಮಾಡಿದ್ದಾರೆ. Nudisiri news desk, Honnavar.